ಹೊಳೆನರಸೀಪುರ ಪಟ್ಟಣದ ಜಯಲಕ್ಷ್ಮಿ ಮಿಲ್ ಆವರಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮನಮೋಹನ್ ಸಿಂಗ್ ಅವರಿಗೆ ಗೌರವ ಸೂಚಕ ಶ್ರದ್ಧಾಂಜಲಿ ಸಭೆ ಆಯೋಜನೆ ಮಾಡಲಾಗಿತ್ತು. ಆರ್ಥಿಕ ಸುಧಾರಣೆಯಲ್ಲಿ ಕ್ರಾಂತಿ ಉಂಟು ಮಾಡಿದವರು, ಈ ದೇಶ ಕಂಡಂತಹ ಅಪರೂಪದ ರಾಜಕಾರಣಿಗಳು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹಾಗೂ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರ ನಿಧನದಿಂದ ದೇಶಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಎಂದು ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ತಿಳಿಸಿದರು. ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ನಂತರ ಮಾತನಾಡಿದರು. ಹಿಂದುಳಿದ ವರ್ಗದವರು ಸೇರಿದಂತೆ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದವರು, ಸೌಲಭ್ಯಗಳ ಕೊರತೆಯಿಂದ ಬಳಲುತ್ತಿದ್ದವರಿಗೆ ನೆರವಾಗುವ ಆಹಾರ ಭದ್ರತಾ ಕಾಯ್ದೆ ಹಾಗೂ ಮಾಹಿತಿ ಹಕ್ಕು ಕಾಯ್ದೆ ಸೇರಿದಂತೆ ಹಲವಾರು ಜನಪ್ರಿಯ ಯೋಜನೆಗಳನ್ನು ಯುಪಿಎ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಜಾರಿಗೆ ತಂದು ದೇಶದ ಕೋಟ್ಯಾಂತರ ಜನಸಾಮಾನ್ಯರ ನಿರಾಳ ಬದುಕಿಗೆ ಸೌಲಭ್ಯ ಕಲ್ಪಿಸುವ ಮೂಲಕ ಶಾಶ್ವತವಾಗಿ ಅವರ ಹೆಸರು ಮತ್ತು ಅವರ ಯೋಜನೆಗಳು ಉಳಿಯುವಂತೆ ಮಾಡಿದರು. ಮನಮೋಹನ್ ಸಿಂಗ್ ಅವರಂಥ ಆರ್ಥಿಕ ತಜ್ಞರು ನಮ್ಮ ದೇಶದಲ್ಲಿ ಮತ್ತೆ ಹುಟ್ಟಿ ಬರುವುದು ಅಸಾಧ್ಯ. ಇವರ ಮಾರ್ಗದರ್ಶನದಲ್ಲಿ ನಾವುಗಳೆಲ್ಲರೂ ಸಾಗುವುದರ ಮೂಲಕ ಅವರ ಆದರ್ಶ, ಸತ್ಯ, ಸಿದ್ಧಾಂತವನ್ನು ನಮ್ಮ ನಿತ್ಯ ಬರದು ಬದುಕಿನಲ್ಲಿ ಅಳವಡಿಸಿಕೊಂಡು ಅವರು ತೋರಿದ ದಾರಿಯೆಲ್ಲ ಸಾಗಬೇಕಿದೆ ಎಂದರು ಮತ್ತು ನಮ್ಮ ದೇಶದ ಅತ್ಯಮೂಲ್ಯ ಆಸ್ತಿ ಎಂದು ಕಂಬನಿ ಮಿಡಿದರು. ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ವಿ ಕೆ ನಾರಾಯಣ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಬಸವರಾಜು ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಒಂದು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿ ಗೌರವ ನಮನ ಸಲ್ಲಿಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ ಡಿ ಲಕ್ಷ್ಮಣ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಸನ್ನ, ಪುರಸಭಾ ಸದಸ್ಯ ಬೈರಶೆಟ್ಟಿ, ಮಾಜಿ ಸದಸ್ಯ ರಾಘವೇಂದ್ರ ಹಾಗೂ ಓಲೆಕುಮಾರ, ಮುಖಂಡರಾದ Shivakumar, Prasannakumar, Mirza Alimad, Rangaswamy, K K Lokesh, Suresh, K R Sudarshan Babu, Honnavara Krishnegowda ಹಾಗೂ ಇತರರು ಸಭೆಯಲ್ಲಿ ಭಾಗವಹಿಸಿದ್ದರು.
ದಿನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ. ಇವತ್ತು ನಾವು ಭಾರತ ದೇಶದ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಒಬ್ಬ ಹಿರಿಯ ರಾಜಕಾರಣಿಗಳನ್ನ, ಒಬ್ಬ ಪುಸ್ತಕಗಳನ್ನ ಕಳ್ಕೊಳ್ಳುವಂತಹ ಒಂದು ದಿನ ಈ ದಿನ ಆಗಿದೆ ನಮಗೆ. ನಿಮಗೆಲ್ಲ ಗೊತ್ತಿರುವಂಗೆ ಯು ಪಿ ಎ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದರು, ಹಣಕಾಸು ಸಚಿವರು, ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿದ್ರು. ಮತ್ತೆ ಏನು ಬಡವ ಕಾರ್ಯಕ್ರಮಗಳಾದಂತಹ ಏನು ನಮ್ಮ ಆಹಾರ ಕಾಯ್ದೆ, ಈಗ ನಾವೇನು ನಾವೆಲ್ಲ ಅಕ್ಕಿ ಊಟ ಮಾಡ್ತಿದ್ವಿ, ಅದನ್ನ ಮೂಲ ಕಾರ್ಯಕರ್ತರೆ ನಮ್ಮ ಮನಮೋಹನ್ ಸಿಂಗ್ ಅವರು ಅದನ್ನಾಗಿದ್ರು. ಜೊತೆಗೆ ಆರ್ ಟಿ I ಅಂತ ನಾವೇನೀಗ ಯಾವುದೇ ರೀತಿ ಮಾಹಿತಿಗಳನ್ನ ಮುಚ್ಚಿಟ್ಕಾಗದೇ ಇರುವಂತಹ ಒಂದು ಕಾಯ್ದೆ ತಂದಿದ್ದೆ ಅದು ನಮ್ಮ ಮನಮೋಹನ್ ಸಿಂಗ್ ಅವರು. ಜೊತೆಗೆ ಆರ್ ಟಿ ಏನು ಈಗ ರೈಟ್ ಟು ಎಜುಕೇಶನ್ ಆಕ್ಟ್ ಈಗ ತೆಗೆದಾಕಿದ್ದಾರೆ, ಆದ್ರೆ ಅದೆಲ್ಲ ಬಡವರು ಜನರ ಪರ ಮಾಡಿದ್ದೆ ನಮ್ಮ ಆಗಿನ ಪ್ರಧಾನಮಂತ್ರಿಗಳು, ರಾಜಕೀಯ ಮುತ್ಸದಿ, ಹಣ ಹಣಕಾಸಿನ ತಜ್ಞರಾದಂತಹ ಮನಮೋಹನ್ ಸಿಂಗ್ ಅವರು. ಅವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ತುಂಬಾ ದುಃಖ ಆಗ್ತದೆ. ಆ ವಯೋಮಿತಿಯಿಂದ ಅಗಲಿದ್ರು ಸಹ ನಮ್ಮ ದೇಶಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ಗೆ ಏನೋ ಒಂದು ಹಿರಿಯ ಮುತ್ಸದಿ ಕಳ್ಕೊಳ್ಳುವಂತಹ ಒಂದು ಬೇಜಾರಿದ್ದೇವೆ. ಯಾಕಂತ ಹೇಳಿದ್ರೆ ಹಣಕಾಸು ತಜ್ಞರು, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆರ್ಥಿಕ ಸ್ಥಿತಿ ಏನು ಯು ಪಿ ಎ ಒನ್ ಮತ್ತೆ ಯು ಪಿ ಎ ಎರಡರ ಸರ್ಕಾರದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಒಂದು ಮೇಲೆತ್ತುವ ಕೆಲಸವನ್ನ, ಒಂದು ಜಿ ಡಿ ಪಿ ಅನ್ನ ಮೇಲೆತ್ತುವ ಕೆಲಸವನ್ನ ಮಾಡಿರುವಂತಹ ಹೆಗ್ಗಳಿಕೆ ನಮ್ಮ ಮನಮೋಹನ್ ಸಿಂಗ್ ಅವರು. ಆ ಅಂತ ಒಂದು ಆ ಶಕ್ತಿ ಮತ್ತೆ ಹುಟ್ಟು ಬರ್ಬೇಕಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಯಾಕಂತ ಹೇಳಿದ್ರೆ ಇಂಥ ಒಂದು ರಾಜಕಾರಣಿಗಳು, ಇಂಥ ಹಿರಿಯ ಮುತ್ಸದ್ದಿ ನಮಗೆ ನಾಡಿಗೆ, ರಾಜ್ಯಕ್ಕೆ, ದೇಶಕ್ಕೆ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಬಡವರು, ದೀನದಲಿತರು ಮತ್ತು ಹಿಂದುಳಿದವರಿಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದ್ರೆ ಅದು U P A one, U P A two ಆದಂತಹ ಬಡವರು ಜನಪರ ಒಂದು ಕಾರ್ಯಕ್ರಮಗಳು. ಅದಕ್ಕೆಲ್ಲ ಮುಂದಾಳತ್ವ ಕೊಟ್ಟಿದ್ದು, ಅಧ್ಯಕ್ಷತೆ ವಹಿಸಿದ್ದೆ ನಮ್ಮ ಮನಮೋಹನ್ ಸಿಂಗ್ ಸರ್ ಅವರು. ಇವತ್ತು ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿಯನ್ನ ನಾವು ಕೋರೋಣ. ಆ ಎಷ್ಟು ಹೇಳಿದ್ರು ಅವ್ರ ಬಗ್ಗೆ ಬಣ್ಣಿಸಿದ್ರು ನಾವು ಸಾಲದು. ಕಾಂಗ್ರೆಸ್ಗಂತೂ ಅತಿ ದೊಡ್ಡ ನಷ್ಟ ಇವತ್ತು ಆಗಿದೆ ನಮ್ಗೆ. ಯಾಕಂದ್ರೆ ಅವರು ಮತ್ತೆ ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ನಷ್ಟ ಆಗಿದೆ ಕಾಂಗ್ರೆಸ್ಗೆ ಅಂತ ಹೇಳಿದ್ರೆ, ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಅವಾಗ ಪಕ್ಷ ಮುನ್ನಡೆಸಿದ್ದು ಆ ಎಷ್ಟು ಆ ಸರ್ಕಾರ ಜನಪರ ಯೋಜನೆಗಳನ್ನ ಕೊಟ್ಟಿರುವಂತ ಕೆಲಸವನ್ನ ಮಾಡಿದ್ರು. ಅದೇ ರೀತಿ ನಾವೆಲ್ಲ ಅವರ ಕೊಟ್ಟಿರೋ ಮಾರ್ಗದರ್ಶನ ನಾವೆಲ್ಲ ಸಾಗೋಣ. ಆ ಕೊನೆಯದಾಗಿ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಇಂಥ ಆರ್ಥಿಕ ತಜ್ಞರು, ಆರ್ಥಿಕ ಪರಿಸ್ಥಿತಿಯನ್ನ ಉತ್ತೇಜಿಸಿಗೊಳಿಸುವಂತಹ ತಜ್ಞರು ಮತ್ತೆ ಹುಟ್ಟಲ್ಲ. ಯಾಕಂತ ಹೇಳಿದ್ರೆ ಈಗಿರುವಂತಹ ಸರ್ಕಾರ, ಕೇಂದ್ರ ಸರ್ಕಾರ ನಿಮ್ಗೆಲ್ಲ ಗೊತ್ತು ಏನು ವಿರೋಧಿ ನೀತಿಗಳನ್ನ ಅನುಸರಿಸ್ತಿದೆ, ಎಲ್ಲದಕ್ಕೂ ಕಂದಾಯ ಏನು ಟ್ಯಾಕ್ಸ್ಗಳನ್ನ ಹಾಕ್ತಾ ಇದ್ದಾರೆ, ಎಲ್ಲ ಒಂದು ದಬ್ಬಾಳಿಕೆ ನಡೀತಿದೆ. ಅದನ್ನ ಅದನ್ನೆಲ್ಲ ನಾವು ಇವತ್ತು ಯಾಕೆ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವತ್ತು ಇವ್ರು ಹಾಕೊಟ್ಟಿದ್ದಂತಹ ಒಂದು ಮಾರ್ಗದರ್ಶನ ಇದೇ ಸರ್ಕಾರ ಹೋಗಿದ್ರೆ ಖಂಡಿತವಾಗಿ ಈ ಸ್ಥಿತಿ ನಮ್ಮ ದೇಶಕ್ಕೆ ಬರ್ತಿರ್ಲಿಲ್ಲ. ಆದ್ರೂ ಅದನ್ನ ಮುಂದ ಮುಂದಿನ ದಿನಗಳಲ್ಲಾದ್ರೂ ಈಗ ನಡೀತಿರುವಂತಹ ಕೇಂದ್ರ ಸರ್ಕಾರ ಅದನ್ನ ಇವರನ್ನ ಅನುಸರಿಸಲಿ ಅಂತ ಕೇಳ್ತಾ ಈ ಸಭೆಗೆ ಎಲ್ಲರೂ ಬಂದಿದ್ರಿ. ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಎಲ್ಲ ಹೋಬಳಿಯ ನಾಯಕರುಗಳು, ನಮ್ಮ ಹೊಳೆನರಸೀಪುರ ನಗರದ ಎಲ್ಲ ನಾಯಕರುಗಳು, ನಮ್ಮ ವಿಧಾನಸಭಾ ಕ್ಷೇತ್ರ ಎಲ್ಲ ನಮ್ಮ ನಾಯಕರುಗಳು, ಕಾರ್ಯಕರ್ತರು, ಮುಖಂಡರು ಬಂದಿದ್ದೀರಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾವೆಲ್ಲ ಒಮ್ಮತವಾಗಿ ಮುಂದಕ್ಕೆ ಇವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪಾಲಿಸೋಣ. ನಾವು ಎಷ್ಟೇ ಇವ್ರ ಬಗ್ಗೆ ಬರೆಸಿದ್ರು ಸಾಲದು. ನಾವಿವತ್ತು ಕಾಂಗ್ರೆಸ್ ಪಕ್ಷಕ್ಕಂತೂ ಖಂಡಿತವಾಗಿಯೂ ಇದು ಒಂದು ತುಂಬಾ ನಷ್ಟ ಆದಂತಹ ಒಂದು ದಿನ ಅಂತ ಹೇಳ್ಬೋದು, ಇಡೀ ದೇಶಕ್ಕೆ ಕಾರಣವಾದಂತಹ ದಿನ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಿದ್ವಿ. ಎಲ್ರಿಗೂ ನಮಸ್ಕಾರ.